ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಇಡೀ ಬ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಬ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ಚಿನ್ನಿ ಈ ಐಟಮ್ ಒಳಗೆ ಫಸ್ಟ್ ಯಾವ ಐಟಮ್ ಮುಟ್ತಾಳ ಅಂತಂದು ಪರೀಕ್ಷೆ ಮಾಡಕ್ಕೆ ಇಷ್ಟು ಐಟಮ್ಗಳು ಜೋಡಿಸಿವಿ. ಸೊ ಬರ್ರಿ, ಈಗ ಅಲ್ಲಿದ್ದ ಬರ್ತಾಳ್ರಿ ಈಗ. ಹಾಂ, ಅಲ್ಲಿದ್ದ ಆ ಬಾಗಲ್ದಾಗಿದ್ದ ಬಿಡ, ಆ ಬಾಗಲ್ದಾಗಿದ್ದ ಕುಂದರ್ಸಕೇನ. ಹಾಂ ಹಾಂ, ಬರ್ರಿ ಗುಂಡು ಮರಿ, ಬರ್ರಿ.
ಬಾ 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 ಬಾ.
ಬಾ ಬಾ ಬಾ, ಇಲ್ಲಿ ನೋಡಿಲ್ಲಿ, ನಿನಗೋಸ್ಕರ ಸಾಮಾನುಗಳು ಜೋಡಿಸಿ ನೋಡಿಲ್ಲಿ. ಹ್ಞೂ, ಬಾ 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 ಬರ್ರ ಬಾ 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 ಅಂತ ಗೊತ್ತಾಗಲ್ಲ ಈಕಿ.
ಬಾ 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 ಬಾ
ಇಲ್ಲಿ ಇಲ್ಲಿ ಬರಾಕತ್ತ ಬರಾಕತ್ತ.
ಬಾ ಬಾ.
ಬಾ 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 ಚಿನ್ನಿ,
ಬಂದ್ ಬಂದ್ ಬಂದ್.
ಬರ್ರಿ ಬರ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಇಲ್ಲಿ ನೋಡ್ರಿ.
ಇಲ್ಲಿ ಇಲ್ಲಿ ಇಷ್ಟು ಐಟಮ್ಸ್ ಅದ ನೋಡು. One two three four five six seven eight ಅಂದ್ರೆ
ಹ್ಞೂ,
ನೀ ಬಾರಿಸ್ಬೇಡ, ನೀ ಬಾರ್ಸ್ಬೇಡ.
ಈಗ ಬರ್ಕೊಡಿ.
ಕೈ ಬಿಡು. ಏನು ತಗೊಂತಾರ ನೋಡೋಣ.
ಬಿಸ್ಕಿಟು.
ಬಿಸಿಗಿಟ್ಟು ತಗೊಂಡ್ಲ, ಒಂದೇದು ಬಿಸಿಗಿಟ್ಟು ತಗೊಂಡ್ಲಿ ಅಂತ ಉಷ್ಟು ಅಷ್ಟೇ ಇರಲಿ.
ಹ್ಞೂ, ವಸ್ತು ಅಷ್ಟೇ ಇರ್ಲಿ ತಡಿ.
ಹ್ಞೂ.
ಬಿಸ್ಕಿಟ್
ಆಕಿ ನಾ ಇಲ್ಲಿ ಕೈ ಬಿಡ್ನಿಲ್ಲ, ಇಲ್ಲಿ ತಗೊಂಡ್ಲಕ್ಕಿ.
ಹಾಂ ಹಾಂ.
ನೀ ಕೈ ಬಡ್ದಲ್ಲ.
ಹ್ಞೂ, ಉಸು ನೋಡಿಲ್ಲ, ಇನ್ನ ಉಸು ನೋಡಿಲ್ಲ ಆಕಿ, ಸುಮ್ಮನೆ ಇರು.
ಸುಮ್ಮನೆ ಇರ್ಬೇಕಿತ್ತು ನೀವು.
ಇನ್ನೂ ನೋಡೇ ಇಲ್ಲ ಆಕಿ.
ಅಯ್ಯೋ ಶಿವ.
ಹ್ಞೂ,
ಇನ್ನ ಉಸು ನೋಡಿಲ್ಲ ಆಕಿ.
ಏ ಚಿನ್ನ, ಇದೆ ನೋಡ.
ಅಯ್ಯೋ, ಭಾಳ ಅದಾವಲ್ಲ ಅಂತ ಆಕಿ.
ಪೆನ್
ಎರಡನೇ
ಅಂತ ಎರಡನೇದು ಪೆನ್ನು.
ಪೆನ್ ತಗೊಂಡ್ಲು ಗುಂಡ ಮಾರಿ. ಹ್ಞೂ,
ಮತ್ತೆ ಯಾವ್ದು ಬೇಕಾ?
ಕುಂದ್ರತಾ ತಡಿ, ಅದ ನಿಂಗೆ ತಗೊಂಡ್ ಈಗ ಕುಂತ್ಲು. ಹ್ಞೂ ಹ್ಞೂ,
ಹ್ಞೂ
ಒಂದ್ ಕಾಲ್ ಚಾಚಿ, ಒಂದ್ ಕಾಲ್ ಮಡಿಚಿ
ಹ್ಞೂ.
ಹ್ಞೂ, ಸಾಕು, ಪೆನ್ ಸಾಕಿನ. ಮತ್ತೇನ?
ತೊಂತಾಳಿಂದ್ರ ತಾನ ಕೈ ಬಿಟ್ಟು.
ಚಿನ್ನ ಚಿನ್ನ,
ಅದ ಬೇಕು, ಅದ ಬೇಕದು, ಅದ ಬೇಕು.
ಅದ ಬೇಕಕ್ಕಿಗೀಗ.
ಆಕಿಗೆ ಪೆನ್ ಅಂದ್ರೆ ಇಷ್ಟ ಆಕಿಗೆ.
ಹ್ಞೂ.
ಹ್ಞೂ
ಹ್ಮ್
ಹ್ಞೂ, ಫೋನ್ ತೊಗೊಂತ ಅಣ್ಣ ಈಗ. ಹ್ಞೂ,
ಹ್ಮ್
ಓ ಕೊಡು.
ಇದನ್ ತೊಂದು
ಫೋನ್ ಬಿಟ್ರ ತೊಗೊಂಡ್ಲು.
ಈ ಬುಕ್ಕ ತೋತಾವಡಿ ಈಗ.
ಹ್ಞೂ, ಬುಕ್ಕ ತಗೋತ ಆಕಿ ಹೆಂಗೆ ಕೂತಾವಡಿ ಈಗ.
ಹ್ಮ್ ಹ್ಮ್
ಮೂರು ದಿನ ಆತ್ ಬಂದು.
ಬುಕ್ಕ ತಗೋತಾಳೆ ಈಗ. ಫೋನ್ ಬಿಡ್ಲ, ಬುಕ್ಕ ತಗೊಲಕ್ಕಿ.
ಬುಕ್ಕ ತಗೊಂಡ್ಲ.
ಹ್ಞೂ.
ನಂಗೆ ಕುಂತಾವಣ ಶಾಂತವ. ಕಾಲು ಹಿಂದ್ ಹಿಂದೈತಿ ಅದು.
ಹ್ಮ್.
ಬಂತಿದ್ದು ಬಂತಿದ್ದು ಗುಂಡು ಮರಿ.
ಏನು ಮುಟ್ಬೇಡ ಇತ್ತ ಇಲ್ವಾ ಹಿಂಗ.
ಇದು ಅತ್ತ ಅತ್ತ ಸರಿ ನೀನು.
ಇತ್ತ ಬಂದು ಇತ್ತ ಬಂತು.
ಹಾಂ ನೋಡ್ರಿ, ಮತ್ತೊಂದು ಜೋಡ್ಸಿವಿ ಈಗ.
ಅಲ್ಲಿ ಬಂದಿದ್ರು.
ಹ್ಞೂ
ಮತ್ತೇನು ರೊಕ್ಕ ಬಂದ, ಮತ್ತೇನಿಲ್ಲ.
ಹ್ಞೂ, ಅಷ್ಟು ಬಂದಿದ್ರು.
ಬಿಸ್ಕಿಟ್ ತೆಗ್ದೀವಿ.
ಅವ್ರು ಅವ್ರು ನೋಡಕ್ಕ.
ಬಾ, ಪೆನ್ ಇಟ್ಟಿಲ್ಲ.
ಇಲ್ಲ.
ಏನಿಲ್ಲ.
ಪೆನ್ ಇಟ್ಟಿಲ್ಲ ನೋಡಿ ಈ ಸಲ. ಬುಕ್ಕದ ಮ್ಯಾಗ ಇಡು.
ಇನ್ನು ಏನೇನು ಇರ್ಬೇಡ. ಏ ಚಿನ್ನ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಹಾ, ಬಿಡ.
ಹ್ಞೂ ಹ್ಞೂ
ಹಾ, ಅಲ್ಲಿಗೆ ಬರ್ತಾಳೆ, ಅಲ್ಲಿಗೆ ಬರ್ತಾಳೆ.
ನಾ ಇಲ್ಲ, ಈಗ ಇತ್ತ ಇತ್ತ ನೋಡಿ, ನಾ ಇತ್ತ ಬನ್ನಿ.
ಸಾಮಾನು ನೋಡಿಲಕ್ಕಿನ್ನ.
ಹ್ಞೂ ನೋಡಿಲ್ಲ.
ಹ್ಞೂ, ನೋಡ್ಯಾಳ.
ಅನಿತಾ.
ಹ್ಞೂ.
ಏನ್ರಿ ಬೇ?
ನೋಡ್ಬೇಕಿಲ್ಲಕ್ಕಿ ಅವನ್ನ.
ನೋಡ್ಯಾಳ.
ಹಾಂ, ಅವ್ನ ಸಾಮಾನ ನೋಡಿಲಕ್ಕಿ ಅದ್ರ ಮ್ಯಾಗ ಇನ್ನೂ.
ನೋಡಿಲ್ಲಕ್ಕಿ ಇನ್ನ. ನೋಡೇ ಇಲ್ಲಕ್ಕಿ, ನೋಡಿದ್ರೆ ಹೊಕ್ಕಿದ್ಲು.
ನೋಡ ನೋಡ್ಯಾಳ ನೋಡ್ಯಾಳ.
ಆಟ ನಿಂದ್ರಲಕ್ಕಿ.
ಅವ್ ಸಾಮಾನ್ ಮೇಲೆ ಎದುರು ಹೋಗಿಲಕ್ಕಿಗೆ ಈಗ ಹೋತ್ ನೋಡು.
ಹ್ಮ್, ಈಗ ಗೊತ್ತು. ಹ್ಮ್.
ಹ್ಞೂ.
ಹಾ
ಹ್ಮ್ ಹ್ಮ್.
ರೊಕ್ಕ ತಗೊಂಡ್ಲ, ಬುಕ್ಕ ಹಿಡದ್ಲ, ಬುಕ್ ಹಿಡಿದ್ ರೊಕ್ಕ ತಗೊಂಡ್ಲ.
ರೊಕ್ಕ ತಗಲ್ಲ.
ಪೆನ್ನು.
ಈಗ ಪೆನ್
ಹಾಂ ಹಾಂ.
ಪೆನ್ನು. ಹ್ಮ್.
ಫೋನ ಮುಟ್ಲಿಲ್ಲ ಆಕಿ.
ಇಲ್ಲ.
ಬಂದನಂತ ಎರಡು ಫೋನ್ ಇಟ್ಟಿವಿ, ಒಂದ್ ದೊಡ್ಡದ ಒಂದ್ ಸಣ್ಣ.
ಹಾಂ. ಸಾ ದೊಡ್ಡ ಫೋನ್ ಅಂತೂ ಮುಟ್ಟದ ಇಲ್ಲ ಆಕಿ.
ಹ್ಮ್.
ನಿನ್ ಫೋನ್ಯಾಗ ಹಿಂಗ್ ಪಕ್ಕ ಪಕ್ಕ ಲೈಟ್ ಬರ್ಬೇಕಿತ್ತು, ಮುಡ್ತಿದ್ಲು.
ಹ್ಞೂ
ಹಚ್ಚಿ ಮಾತಾಡ್ತಿರ್ಬೇಕು ಅಂದ್ರೆ ಬರ್ತಾ ಆಕಿ.
ಹ್ಞೂ
ಬುಕ್ಕ ಹಿಂಗ್ ಮುಟ್ಟಿ ರೊಕ್ಕ ಇಡ್ಲು, ರೊಕ್ಕ ಇಡೋದು.
ಹ್ಞೂ
ಪ್ಯಾನ್ ತಗೊಂಡ್ಲು.
ಪೆನ್ ತಗೊಂಡ್ಲು.
ಹ್ಞೂ
ಚಿನ್ನಿ, ಚಿನ್ನ ಮರಿ, ಆ ಟೆರೆಸ್ ಬನ್ನಿ. ನಾನು ಫುಲ್ ಕ್ಯಾಕಿ ಹೊಡಕತ್ತಾಳ ನೋಡ್ರಿ ನಮ್ಮ ಚಿನ್ನಿ. ಚಿನ್ನಿ, ಔ ಔ ಅ ಹ್ಮ್ ಅ ಅ
ಹ್ಞೂ.
ಆ ಹ್ಮ್ ಏಮ್ಮ ಇಲ್ಲಿ ಬಂದು ಕುಂತಿಲ್ಲ?
ಅವ್ವ ನೋಡಲ್ಲಿ.
ಬ ಬೇ, ಮ್ಯಾಗ ಬರ್ಬೇಡ ಬೇ. ನೀವು ಒಟ್ರು ಮ್ಯಾಗ ಬಂದಿವ ಅಂತ ನೀನು ಬಂದಿನು.
ಅಲ್ಲೇ ತಳಗ ಅಡ್ಡಾಡಲ್ಲ, ಅಡ್ಡಾಡ್ಬೇಕಂತಂದು ಅಷ್ಟು ಮೆಟ್ಲ ಹತ್ತಿ ಬಂದಾಳ ಅಲ್ಲೇವಾ.
ನನಗೂ ಅಂದ್ಲು ಮೆಟ್ಲ ಹತ್ತಿ ಮ್ಯಾಕ ತೆಳಕ ಅಡ್ಡಾಡ್ಬೇಕಂದ್ರ ಗಾಯಲೋಗು ಮಾಯ್ತೈತ ಅಂದ್ಲು.
ಯಾಕೆ ನಮ್ಮ ಅಮ್ಮ ನೋಡಿ ತೇಕ್ ಅಂತ
ನಮ್ಮಮ್ಮ ಈಟೊತ್ತಿ ಬರ್ತೈತಿ ಯಾಕೆ ಬರ್ಬೇಕು? ಹಾ.
ಅಲ್ಲೇ ಕುಂದ್ರಬೇಕಿಲ್ಲ ಅಮ್ಮ ನೀನು. ಹೌದು, ಸೆಕೆ ಆಗದೈತಿ ನೋಡ್ರಿ. ಸೆಕಿಗೆ ಎಲ್ಲರೂ ಟೆರೆಸ್ ಮ್ಯಾಗ ಬಂದಾರ. ಈಗ ನಾವು ಅರ್ಬಿ ತಕ್ಕೊಂದ್ರತ ಅಂತೇಳಿ ಬಂದ್ರ.
ಇದು ಖಾದಿರ್ ಖಾನ್.
ಹೋಗ್ತಿದ್ದವ ಈಗ ಬಂದು ಚಂಟಿಗೆ ಬಡದ ಬಿದ್ದತ್ತದ.
ಯಾವಾಗ?
ಇವ ಅವು ಸಣ್ಣವಿದ್ದಾಗ, ಸಣ್ಣವ ಅಂದ್ರೇನು, ಅವು ಇವನಷ್ಟಿದ್ದಾಗ ಹ್ಮ್ ಓಡಾಡ್ತಿದ್ದ.
ಅವ್ರೇನು ಅಷ್ಟಿದ್ದಾಗ.
ಹ್ಮ್
ಹ್ಞೂ ಚಿಣಿ.
ಅಲ್ಲ, ಇವು ಹಲ್ಲು ಬಾಕ್ಸ್ ಅಂತಾರಲ್ಲ,
ಹ್ಞೂ, ಅಜ್ಜಿ ಹತ್ರ ಕುಂದ್ರ.
ಹ್ಮ್
ಹ್ಞೂ
ಅವು ಗಂಟಲ ಸಿಕ್ಕ ಸಾವ್ತಾರ.
ಯಾವ?
ಹಲ್ಲು ಅಲ್ಲಿ ಸೆಟ್.
ಈ ಹಲ್ಲಿನ ಸಟ್ಟ ಬುಡ್ಕಲ್ದ ಮ್ಯಾಗ, ಬುಡ್ಕಲ್ದ ಬ್ಯಾರೆ, ಮ್ಯಾಗಿಂದ ಬ್ಯಾರೆ ಇರ್ತೈತಲ್ಲ, ಹಾಕೊಂಡು ಹೊತ್ನ್ಯಾಗ ಗಂಟಲ್ದಾಗ.
ಹ್ಞೂ ಬಂದ್ಲು ಬಂದ್ಲು ಬಂದ್ಲು. ನೋಡಲ್ಲಿ ನೋಡಲ್ಲಿ, ಕಾಲು ಕೆತ್ತವ ಅಂತಂದು ಹಾಸಿಗೆ ಹಸಿದ್ರ ಹಾಸಿಗಿರೋ ಒಳಕ್ಕಿ ಕಾಲು ಬಂದವ ಅಕ್ಕಿ ಇರ್ತಿದ್ದಾಳ ಈಗ ಒಂದ ಕಡೆ. ಹಾಂ, ಅಲ್ಲಿ ಹುಂಚಿಕಪ್ಪದಾವು.
ಇಲ್ಲೇ ಆಡು ಯವ್ವ, ಮಧ್ಯಾಹ್ನದಾಗ ಬಂದು ಇಲ್ಲೇ ಆಡು. ಅಲ್ಲಿ ಒಂದು ದಾರಿ ಕಟ್ತಾರ.
ಹೆಂಗ್ ಕೂತ ನೋಡ್ರಿ, ಹೆಂಗ್ ಕೂತ ಹೆಂಗ್ ಕೂತ ನೋಡ್ರಿ, ಹೆಂಗ್ ಕೂತ. ಗ ಈಗ ಅಳಗ್ಯಾಡಂಗಿಲ್ಲ, ಹೆಂಗ್ ಹೆಂಗ್ ಝೂಮ್ ಹತ್ರಕ್ಕಿನಿ ಅವಾಗ ಕೈ ಅಳಗ್ಯಾಡ್ತೈತಿ
ಹಾ ಹಾ ಅವ್ವ ಚಂದ್ರಲೋಕಕ್ಕೆ ಹೋಗಿ ಬಂದ್ರು ನೋಡು.
ಮತ್ತ ಜೂಮ್ ಭಾಳ ಆಗತ್ತಿಲ್ಲ ಫೋನ್.
ಅವ್ರ ಊಟ ಏನ್ ಏನ್ ಮಾಡ್ಯಾಳ ಗೊತ್ತದ ಹೆಣ್ಮಗಳ? ದಿನ ಒಂದು ಟ್ಯಾಬ್ಲೆಟ್ಸ್, ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು, ಇಷ್ಟ ಗುಳಿಗೆ.
ನೋಡ್ರಿ. ಯಾವ ಕಾಣಕತ್ತೈತನ ಬೇ? ಏ
ಫೋನ್ ಅಳಿಯಾಡ್ಸ್ಬೇಡ, ಅದು ಎಲ್ಲೈತೆ ಅಲ್ಲೇ ಸುತ್ತ ಜೂಮ್ ಮಾಡ್ಕೊಂಡು ಹೋಗು.
ಕಾಣಕತ್ತೈತೆ ಚಂದ್ರ? ಎಷ್ಟು ಕ್ಲಿಯರ್ ಆಗಿ ನೋಡಿ, ಚಂದ ಪಲ್ಲದನಿಲ್ಲ. ಅಯ್ಯ
ಓಡಾಡಿಸ್ತಾಳ ನೋಡದನ್ನ ಚಂದ್ರನ, ಚಂದ್ರನ ಓಡಾಡಿಸ್ತಾಳ ಆಕಿ. ಇಲ್ಲ, ಚಂದ್ರನ ಓಡಾಡ್ಸೋದು.
ಹಾಂ, ಈಗ ಕಾಣಕದ ನೋಡು. ಫೋನ್ ಚಂದಪ್ಪನ ಸಮೀಪದಿಂದ ಹೆಂಗೆ ತೋರಿಸ್ತೀನಿ ಬಾ ಇಲ್ಲಿ ನೋಡ್ ಬಾ ಇಲ್ಲಿ.
ಅಯ್ಯೋ, ಅಲ್ಲಿ ಅದ ನಳವ.
ಬಾ ಇಲ್ಲಿ ತೋರಿಸ್ತೇನೆ ಇದು ಫೋನ್.
ಹೌದಲ್ಲ.
ಚಂದಪ್ಪ ನೋಡ್ರೆ
ಜೂ ಮಾಡಾತ.
ಸರಿ ಪುಟ್ಟ.
ಹ್ಮ್ ಜೂ. ಅಯ್ಯ, ಹಂಗ್ಯಾಕ್ ಬಂತೆ?
ಕ್ಲಿಯರ್ ಆತಿಲ್ಲ. ಅವ್ವಾ
ಹ್ಮ್ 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 ಇರ್ಲೆ.
ಅನ್ವಿತಾ ಪುಟ್ಟ, ಇಲ್ಲಿ ಬಾ ಇಲ್ಲಿ.
I I I ಭಾಳ ಇದಾತು.
ಅಯ್ಯ, ಹೋತ ತಳ ಬಿತ್ತು.
ನೋಡು ಏ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಪುಟ್ಟ.
ಕರ್ನಾಟಕ ಮ್ಯಾಪ್ ಐತ್ ನೋಡಿದ್ರಾಗ.
ಹೌದಾ?
ನೋಡ್ರಿ, ಕರ್ನಾಟಕ ಮ್ಯಾಪ್ ಐತಿಲ್ಲ
ಅಜ್ಜಿ ನೋಡ್ತಾಳ ಸರಿ ಹಿಂದಕ್ಕ.
ಎಲ್ಲೈತಿ?
ಹ್ಮ್ ಕಾಣವಲ್ಲ ನೀನು.
ಅಯ್ ಕಾಣವಲ್ದಂಗ.
ಅಯ್ಯ ನೋಡುವ, ಕಾಣವಲ್ಲಂತ ಮಾಮ.
ನೋಡ, ಕ್ಲಿಯರ್ ಆಗ ಇನ್ನು
ಎಲ್ಲಿ ಕಾಣಕತೈತಿ?
ಆ
ಕರ್ನಾಟಕ ಮ್ಯಾಪ್ ಕಾಣವಲ್ಲಂತ ಕೆಳಗೆ.
ಅಜ್ಜಿ ನೋಡ ಸರಿತೈತೆ ಸೈಡ್ ನಿಂತ ನೋಡ್ರಿ.
ಇಲ್ಲ, ಕಾಣವಲ್ತು.
ಹ್ಮ್ ಈಕಿ ಕಾಣವಲ್ಲ.
ಆಕಿ ಕರ್ನಾಟಕ ಮ್ಯಾಪ್ ಅನ್ನೋದು ಹೆಂಗೈತೆ ಅನ್ನೋದು ಗೊತ್ತೈತೇನಿಲ್ಲ ಯಾರು?
ಹ್ಞೂ, ಐತಿ ಐತಿ ಐತಿ, ಮ್ಯಾಗ ಐತಿ ಐತಿ ಐತಿ.
ಎಲ್ಲೈತಿ?
ನೋಡ
ಹ್ಞೂ, ಅಲ್ಲಿ ಐತಿ ನೋಡು.
ಇಲ್ಲದು ಚಂದ್ರ ಅಳಿಯಾಡಕತ್ತಿರ್ಬೇಕದು.
ಎಲ್ಲೈತಿ?
ನೋಡ್ ಚಂದಪ್ಪ ಹೆಂಗ್
ಐತಿ ಐತಿ ನೋಡು.
ಹೌದು.
ತಳಗ ಹೋದ, ತಳಗ ಮ್ಯಾಗ ಇದು ಕುಡಿಯಾಡಕದ ನಾವ.
ಏ ಮತ್ತೆ ಹೋಗುತ್ತಲ್ಲ ಹಿಂಗ ಹಿಂಗ್ ಮಾಡ್ತಲ್ಲ, ಅದಕ್ಕೆ ಅದು ಹಂಗಾಗತ್ತದ.
ಇಲ್ಲಿ ಫೋನ್ ಅಳಗ್ಯಾಡಕಂತೈತಿ.
ಇದನ್ನ ಸೆಲ್ಫಿ ಸ್ಟಿಕ್ ಇಡು.
ಹ್ಞೂ, ಹೊಂಟೈತಿ ನೋಡಿ ಅಕ್ಕದ ಹಗುರ್ಕ ಅಗ.
ಏನೋ ಸ ಫೋನ್ ಅಳಗ್ಯಾಡ್ಸಕತ್ತಿಲ್ಲ ಅಷ್ಟು.
ಇಲ್ಲ, ಅದು ಹೊಂಟೈತಿ.
ಏಯ್, ಅದು ಎಷ್ಟು ಸ್ಪೀಡ್ ಐತಿ ಗೊತ್ತತನೆ?
ಹಾಂ, ನೋಡಿ ಎಷ್ಟು ಸ ಎಷ್ಟು ಕ್ಲಿಯರ್ ಆಗೈತಿ ನೋಡ.
ನೋಡು, ಮಗು ಮಗು ಇದ್ದಂಗ ಐತಿ ನೋಡಲ್ಲಿ ಅದ್ರೊಳಗ.
ಹ್ಞೂ, ಪಾಪು ಇದ್ದಂಗ ಐತಿ. ಅಯ್ಯೋ, ಅಳ್ಗ್ಯಾಡಕತೈತಿ ಬಿ.
ಕೂಸು.
ನಮ್ಮ ಇದ್ರ ಮತ್ತೆ ನಿಂತಂಗ ಕಾಣತ್ತಲ್ಲ ಅದು.
ಬಾಯಲ್ಲಿ ಬಾಯಲ್ಲಿ ಅದು ಹೋಗುತ್ತಾ ಇಲ್ಲ ಅನ್ನೋದು ಕುಂದ್ರಿ ಇಲ್ಲಿ ಹೇಳ್ತೀನಿ.
ಇಲ್ಲಿ ನೋಡಿ ಎಷ್ಟು ಕ್ಲಿಯರ್ ಆಗೈತು ಚಂದಪ್ಪ. ಹಾ, ಇಲ್ಲೇ ಫೋನ್ ಕುಂದ್ ನೋಡಿದ ಚಂದಪ್ಪ.
ಏನ್ ವಿಡಿಯೋ ಮಾಡಾತಿಲ್ಲ?
ಸ್ಕ್ರೀನ್ ರೆಕಾರ್ಡರ್ ಮಾಡಕತ್ತೀನಲ್ಲ ನಾ, ಫೋಟೋದಾಗ ಅಷ್ಟ ಬರ್ತಿದ.
ಹಾ, ಕಣ್ಣು ಮುಚ್ಚು.
ಇನ್ನೂ ಝೂಮ್ ಮಾಡ್ಬೋದು, ಇನ್ನ ಫಿಫ್ಟಿ ಎಕ್ಸ್ ಅಷ್ಟ ಐತಿದು ಈಗ.
ಹೌದಾ?
ಈಗ ಈಗ ನೋಡು,
ಹಂಗಾರ ಚಂದ್ರನು ಜೂಮ್ ಮಾಡ್ಯಾಕ ನಾಳೆ ನೀ
ಅಷ್ಟು ಗೊತ್ತಾಗಲ್ಲ.
ನೋಡು
ಏನಂತ?
ಸುಮ್ಮ ಸುರ ಹೆಂಗ ಹೆಂಗ ಹೋಗ್ತಾನ, ಹಿಂಗ ಹೋಗಿರ್ತಾನ ಸ್ಪೀಡಾಗಿ.
ನೋಡಿಲ್ಲಿ ಸಿಕ್ಸ್ಟಿ ಸಿಕ್ಸ್ ಮಾಡಿದೆ.
ಹೌದೇನು? ಆ ಸ್ಪೀಡ್ ಹೊಕ್ಕ ನಾವು ನೋಡಿನವ.
ಎಷ್ಟು ಸ್ಪೀಡ
ಇಲ್ಲಿ ನೋಡ್ರಿ, ಇನ್ನೂ ದೊಡ್ಡದು ಮಾಡೀನಿ.
ಇದು ಚಂದಪ್ಪನ ಹೋಗತಿ.
ಹ್ಮ್ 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 ಹ್ಮ್
ಕೊಡ, ನೀನು ಕೊಡಿಸ್ತೀನಿ ಮೊದಲು ಅಂತ ನೀನು
ಹಾಂ ಹಾಂ ನೋಡ್ರಿ ಚಂದಪ್ಪ ನೋಡ್ರಿ.
ಅಯ್ಯೋ
ಹಾಂ
ಅಳಿಗಾಡ್ಸ್ಬೇಡ.
ಓಡಾಡ್ತಾನ ಅವನ.
ಹೊಂಟ್ತು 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 ಹೊಂಟ್ತು.
ನೋಡಿ ಮ್ಯಾಕ್ ಹೋದ.
ಅಷ್ಟು ಸ್ಪೀಡ್ ಹೋಗತ್ ನೋಡು.
ನಾನು ಆ ಫೋನ ಅಳ್ಗಾಡ್ಸಕತ್ತೀನ ನಾ ಅಂತೀನಿ.
ಹ್ಮ್, ಅದ
ಫೋನು
ಸರಿ ನೀನು ಅಜ್ಜಿ ನೋಡಕತ್ತಾಳ,
ಅಪ್ಪನ್ ಕರೆದ್ ಹೋಗು.
ಅಪ್ಪ ಒಂದಿಟ್ಟು ನೋಡ್ತಾನ,
ನೀರು ಕೊಡವಲ್ರ ಅವ್ರು.
ಅದ್ರ ಸ್ಕ್ರೀನ್ ಇಲ್ಲಿ ಬಡಿಯತೈತು.
ಬೇ ಪುಟ್ಟ,
ಹ್ಮ್
ಹೌದಲ್ಲ.
ಏ ಪುಟ್ಟ,
ಹೋಗ್ ಕರ್ ಬರ್ಲೆ.
ಕರ್ದ್ವಾಗ ಅಪ್ಪ ಒಂದಿಟ್ಟು ನೋಡ್ತಾನ.
ನೀರ್ ತಗೊಂಬ ಹಂಗ.
ಏ ಪುಟ್ಟ,
ಸೊ ಇವತ್ತಂಕರ ಮನೆಯ ಮಂದಿ ಎಲ್ಲರೂ ಟೆರೆಸ್ ಮ್ಯಾಗ ಬಂದ್ವಿ ನೋಡ್ರಿ. ಹಂಗೆ ಟೆರೆಸ್ ಮ್ಯಾಗ ನಿಂತಿದ್ವಿ. ಇವತ್ತಾಗ ಚಂದ್ರ ಇಷ್ಟು ರೆಡ್ ಕಾಣಕಂತಾನ ಅಂತಂದು ನೋಡಕಂತಿದ್ವಿ. ಯೂಶಲಿ ಚಂದ್ರ ನೋಡಕ ವೈಟ್ ಕಲರ್ ಕಾಣ್ತಾನ. ಸೊ ನಿಮ್ಗೂ ಎಲ್ಲರಿಗೂ ಗೊತ್ತಿದ್ದನ. ಆದ್ರ ಹೋಳಿ ಹುಣ್ಣಿಮೆ ದಿನ, ಹೋಳಿ ಹಬ್ಬದ ದಿನ ಸೊ ನೋಡ್ರಿ ಹೆಂಗೆ Orange colour ಕಾಣಕಂತಾನ ಅಂತಂದು. ಸೊ ಎಲ್ಲರೂ ಅದ ಆಶ್ಚರ್ಯದಿಂದ ಖುಷಿಲಿ ನೋಡಕಂತಿದ್ವಿ. ಆ್ಯಕ್ಚುಲಿ ಎಷ್ಟೋ ವರ್ಷಗಳಿಗೊಮ್ಮೆ ಹಿಂಗೆ ಚಂದ್ರ Orange colour ಆಗ್ತೈತೆ ಅಂತ ನೋಡ್ರಿ. ಸೊ ಎಕ್ಸಾಕ್ಟ್ ಎಷ್ಟು ವರ್ಷ ಅನ್ನೋದು ಸರಿಯಾಗಿ ನೆನಪಿಲ್ಲ. ಸೊ ನಮ್ಮ ಮಾಮನ ಕಾಲ್ ಮಾಡಿ ಹೇಳಕ್ಕಂತಿದ್ರು, ಇವತ್ತು ಚಂದ್ರ ಯೆಲ್ಲೋ ಕಲರ್ ಐತಿ, ಸೊ ಎಲ್ಲರೂ ಇವತ್ತು ಚಂದ್ರ ನೋಡ್ರಿ, ಚಲೋ ನೋಡಿದ್ರ ಇವತ್ತಂತಂದು ಹೇಳಿದ್ರು. ಸೊ ಹೆಂಗಿದ್ರು ಎಲ್ಲರೂ ಟೆರೆಸ್ ಮ್ಯಾಗನ ಇದ್ವಿ, ನಾವು ಹಂಗ ವಿಡಿಯೋ ಮಾಡಕಂತಿದ್ವಿ. ಈ ಹೊಸ ಮೊಬೈಲ್ ತಗೊಂಡಿಂದ ಕ್ಯಾಮ್ರಾ ಝೂಮಿಂಗ್ ಟೆಸ್ಟ್ ಮಾಡಿರ್ಲಿಲ್ಲ. ಸೊ ತಮ್ಮ ನೆನಪು ಮಾಡ್ದಕ್ಕ ಇವಾಗರ ಝೂಮ್ ಮಾಡು ಬರುತ್ತಾನ ನೋಡು ಹಂಡ್ರೆಡ್ ಎಕ್ಸ್ ಅಂತೇಳಿ. ಸೊ ನೋಡಿದ್ವಿ ನೋಡ್ರಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಚಂದ್ರ ಕಾಣಕಂತಾನ ಅಂತಂದು.
ಚಿನ್ನಿ ನೋಡಿದ್ಯಾ ಚಂದ್ರನ್ನ ಫೋನ್ಯಾಗ?
ಹ್ಞೂ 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 ಅನ್ನ.
ಕಣಕ್ ಹೋಗ್ತಾವು.
ಬಂದ ನೋಡಿ.
ಬನ್ನಪ್ಪ ಎಲ್ಲದನ?
ಅಲ್ಲಿ ಬನ್ನಿ. ಹ್ಞೂ ಬಾ.
ಮುತ್ತೋಯ್ತು ಕಾಲ ಊಟ ಕುರಿ ಹೊಡಿಯ ದೊಡ್ಡ ಹೊಡಿಯ ಎಡಿ ಹೊಡಿಯೋ
ಅಲ್ಲಿ ಅಲ್ಲೇ ಕುಂದ್ರಮ್ಮ, ಇಲ್ಲಿ ಕುಂದ್ರಿ.
ಎಡಿ ಹೊಡಿಯೋ ನಿಮ್ಮವ್ವ.
ಇಲ್ಲ ನೀನು ಚಂದಪ್ಪ ನೋಡಿಲ್ಲ ಅಂತ
ಯಾಕ?
ಏನ್ ನಿನಗ?
ಅದಕ್ಕೆ ತೋರಿಸ್ತಾರೆ ಈಗ ಅವ್ರು.
ಅಯ್ಯ, ಟಿವ್ಯಾಗ ಇದ್ರಾಗ ಮೊಬೈಲ್ನಾಗ
ಇದನ್ನ ದೊಡ್ಡ ಚರಿಗೆ ತುಂಬ್ಕೊಂಡ್ ಬರ್ಬೇಕು ನೀರು ಅಂದ್ರೆ ಸಾಲ್ತಾವ.
ಮೊಬೈಲ್ನಾಗ.
ಮೊಬೈಲ್ನಾಗ ಯಾಕೆ ನೋಡ್ಬೇಕು ನಾವು, ಕರೆ ಕರೆ ನೋಡ್ತೀವಲ್ಲ ಅಂತ ನಮ್ಮಪ್ಪ.
ಕೊಡು ಪಾಪ ಕೊಡು.
ಅಲ್ಲಣ್ಣ ಅದು ಅಲ್ಲ ಐತಲ್ಲಣ್ಣ, ಅಲ್ಲ ಐತಲ್ಲಣ್ಣ ಅಂತಾನ.
ಏ ಸರಿ, ಹಾ ನೋಡ್ಲಿ ಬರ್ಲಿ.
ಹಾಂ
ಹ್ಞೂ ಹೋಗು. ನೋಡ್ಯಪ್ಪ, ಹಂಗ ನೋಡ್ತಿರ.
ಫಿಫ್ಟಿ ಎಕ್ಸ್ ತಂದು ಇಟ್ಟು ಬಿಡು.
ನೋಡಿ ಹೆಂಗೆ ಓಡಾಡಕತ್ತ ನೋಡಿ, ಚಂದ ಪತ್ತಾಗಿತ್ತಾಗ.
ಹೊಂಟ್ ನೋಡ್ ಮ್ಯಾಕ್.
ನೋಡು ಕಾಣ್ತಾನ.
ಮ್ಯಾಗ ಹೊಂಟ್ ನೋಡು.
ಈಗ
ತಾತ ಕಾಣಲ್ಲ ಅನ್ವಿತ.
ಅಯ್ಯೋ, ಅದು ಮತ್ತೆ ಎತ್ತ ನೋಡು.
ಹೋತು.
ಮ್ಯಾಕ್ ಹೋತು ಮಾಮ.
ಮ್ಯಾಗ ಹಂಗತರ ಓಡಾಡಕತ್ತಾನವ ಈಗ.
ನಾ ನನ್ನ ಕೈನ ಅಳಗ್ಯಾಡಿಸ್ತೀನಣ್ಣ ಅಂತೀನಿ ನಾನು.
ನೋಡಲ್ಲಿ.
ಗ ಗ ಮ್ಯಾಕ್ ಹೆಂಗೆ ಹೋಕ್ಕ ನೋಡು.
ಎಲ್ಲ ಹೆಂಗ ಹೋಗ್ತಾನ ನೋಡ ಮೇಲೆ.
ಹೋದ ಹೋದ.
ತಗೊಮ್ಮೆ ತಗೊಮ್ಮೆ.
ವಾದ ವಾದ.
ಇಲ್ಲ, ಹಿಂಗೆ ಮೇಲೆ ಹೋಗ್ತಾನ.
ಹಿಂಗೆ ಮ್ಯಾಕ್ ಬರ್ತದ.
ಅಷ್ಟು ಸ್ಪೀಡ್ ಹೋಗ್ತಾನ ನೋಡು.
ನಾ ಮತ್ತೊಂದು ತೊಗೋಬೇಕ, ಫೋನ್ ಒಳ್ಳಾಡ್ಸ್ಕೋಬೇಕು ನಾ ಈಗ.
ವಿಮಾನ ವಿಮಾನಕ್ಕಿಂತಲೂ ಸ್ಪೀಡ್ ಇರ್ತದ.
ಏ, ವಿಮಾನಕ್ಕೆ ಸ್ಪೀಡ್.
ವಿಮಾನಕ್ಕಿಂತ ಸ್ಪೀಡ್ ಇರ್ತದ ಮಾಮ ಅದ.
ನೋಡ್ದೆ ಅಪ್ಪ,
ಈಗ ಅಲ್ಲಿ ಬಂದಾನ ಹೊತ್ತಾಳಗಣ ಇಲ್ಲಿ ಇಷ್ಟ್ರಗಣ ಇಲ್ಲಿ ಬರ್ತಾನ ಮುಂದೆ.
ಹ್ಮ್
ಅದು ವಿಮಾನ ಹೋಗುತ್ತಾ ಬೇಪಮ್ ಹೋಗುತ್ತ.
ಹ್ಮ್ ಇಲ್ಲ.
ನೋಡು.
ಅಲ್ಲ, ಅದು ಮತ್ತೆ ಅದು ಎಷ್ಟು ದೂರ ಐತೋ ಹೆಂಗೆ
ಅದು ಮ್ಯಾಗಿ.
ಸೆವೆಂಟಿ ಸಿಕ್ಸ್
ಹೇಳ್ಬೇಕದು.
ಏನು
ಎಕ್ಸ್ ಅಷ್ಟೇ ಇದು ಲಾಸ್ಟ್.
ಅವಂದು ದಾರಿ ಎಷ್ಟು ದೂರ ಪ್ರಮಾಣ ಐತೆ ಅನ್ನೋದು.
ಹಂಡ್ರೆಡ್ ಎಕ್ಸ್ ಐತಿ, ಆದ್ರೆ ಹಂಡ್ರೆಡ್ ಎಕ್ಸ್ ಇಟ್ರೆ ಏಟ್ ಏಟ್ ಕಾಣುತ್ತೆ ನೋಡ್ತೀನಿ ತಡಿ.
ವಿಮಾನಕ್ಕಿಂತಲೂ ಸ್ಪೀಡ್ ಇರ್ತದ.
ಅಯ್ಯೋ, ಭಾಳ ಸ್ಪೀಡ್ ಹೋಗುತ್ತಾ.
ಇಲ್ಲ, ನಾ ಫೋನ್ ಅಳಗಾಡ್ಸಕತ್ತೀನಿ ಈಗ.
ಹಾ, ಈಗ ಕರೆಕ್ಟ್ ನಿಂದ್ರಿಸ್ ಪಟ್ನ. ಎಷ್ಟು ಸ್ಪೀಡ್ ಹೋಗತ್ತೆ ಅನ್ನೋ ಗೊತ್ತಾಗತ್ತ.
ಈಗ ಸ್ಕ್ರೀನ್ ತುಂಬಾಗೈತೆ ನೋಡು.
ಹ್ಮ್ ಹೋಗೋದನ್ ಮ್ಯಾಕ.
ನಿಂದ್ರ ಹೊಕ್ಕನ.
ಹಾ, ಈಗ ಹೊಂಟ ನೋಡು.
ಓಡಾಡಕತ್ತ ನೋಡಲ್ಲಿ.
ಹೊಂಟ ನೋಡು, ಹೊಂಟ್ ನೋಡು.
ಹೊಂಟ್ ನೋಡ್ ಮ್ಯಾಗ.
ಮಾವ, ಹನ್ನೆರಡು ತಾಸ್ನಾಗ ಇಲ್ಲಿಂದ ಇಲ್ಲಿ ಬರ್ತಾನೆ ಇಲ್ಲವ?
ತಾಯಿ ಗರ್ಭದಾಗ ಇದ್ದಂಗ ಆಗೈತೆ ಅದ್ರೊಳಗಿನ ಚಂದ.
ಹೌದಲ್ಲ?
ಹಾಂ, ಕೂಸ್ ಕೂಸ್
ಹ,
ಎಷ್ಟು ದೇಶ ಬರ್ಬೇಕಂತದ?
ಕುಂತಂಗಾಗೈತಿಲ್ಲ.
ಇಲ್ಲಿ ಕೂಸು, ಇದು ತಾಯಿ.
ಅಲ್ಲ, ಹನ್ನೆರಡು ತಾಸು
ಹಾಂ
ಇದು ತಾಯಿ ಇಲ್ಲಿ ಮತ್ತ ಕೂಸು.
ಹನ್ನೆರಡು ತಾಸ್ನಾಗ ವಿಮಾನ
ಹಾಂ,
ಶಾಯಿ ಕಡಿತಾವ ನಿಮಿತ.
ಹನ್ನೆರಡು ತಾಸು
ಮತ್ತು ಕರ್ನಾಟಕ ಮ್ಯಾಪುನ ಐತಿ ನೋಡು.
ಹಾಂ, ಆರು ಗಂಟೆಯಿಂದ
ಅದ್ರೊಳಗ ಏನೇನ್ ಕಾಣುತ್ತೆ ಹೇಳವಿ?
ನಾಟಕ ಮ್ಯಾಪ್ ಕಾಣತ್ತ ಒಂದು.
ಭೂಮಿನ ಹಿಂಗ್ ತಿರುತತಿ, ಬೈರೋಲೆ ಇರ್ತಾನ ಅಂತ ಹೇಳ್ತಾರ ಅಷ್ಟೇ.
ಅದೇನು ಮುಗುಲ್ ಐತಲ್ಲ,
ಮತ್ತ ಅದ ಹೋಗತ್ತ.
ಮುಗುಲು ಮುಗುಲ್ ತಿರುಗತ್ತಂತದ.
ಭೂಮಿ ತಿರುತತಲ್ಲ, ನಮಗ ಅದು ಹೋದಂಗ ಆಗತ್ತ.
ನೀ ಎಲ್ಲೋಕಿ ಅಲ್ಲೇ ಬರ್ತೈತೆ ಅದು.
ಹಾ, ನಾ ಹೇಳಿಕ್ಕಿನಲ್ಲೇ ಸಣ್ಣರಿದ್ದಾಗ ಹತ್ತಿದ್ವಿ ಅಲ್ಲ.
ಎಲ್ಲ ಎಲ್ಲೊಬ್ರು ಇಲ್ಲಿ ಅಳಬಾರ್ದು ಮಾವ, ಇಲ್ಲಿ ಮುಕ್ಕೋಬಾರ್ದು, ಕುಂದಿರ್ಬಾರ್ದು.
ಯಾವ ನನ್ ಜೋಡಿ ಬರಾಕತೈತಿ ಬೇ ಅದು.
ಯಾವ ನನ್ನ ದುಡಿ ಬರಾಕತೈತಿ ಬೇದ ನೈಲೋಗಿನೆಲ್ಲ ಬರಾಕತೈತಿ
ನೋಡು ನೋಡು, ನಾ ಎಲ್ಲಕ್ಕಿನಲ್ಲೇ ಬರಾಕತ್ತೈತಿ ನೋಡು ಬೇ ಅವ.
ಏನೋ ಮೊದಲ ಈಗ ಗ್ಯಾಸ್ ಈಗ
ನೋಡ್ರಿ ಫ್ರೆಂಡ್ಸ್. ಇವತ್ತು ಎಲ್ಲರೂ ಟೆರೆಸ್ ಮೇಲೆ ಬಂದಾರ, ಮಾತಾಡ್ಕೊಂತ ಕುಂತಾರ ಅಷ್ಟ್ರು.
ಕಾರ್ ಬೇ.
ಚಂದ್ರನ್ ನೋಡ್ಕೊಂತ ಚಂದ್ರನ್ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಕಂತಾರ.
ನೀವು ತಿನ್ಬಾರ್ದು ಅದನ್ನ.
ಚಿನ್ನಿ
ಎಲ್ಲಾರು ತಿನ್ನಿ.
ಗುಂಡು ಮರಿ
ಏ ಅರವಿಂದ್ ಕರ್ಕೊಂಬರ್ರಿ.
ಎಲ್ಲೋಗ್ಯಾನ?
ಯಾರು?
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಏನು ಮಾಡಾಕಂತೀನಿ ಅಂತಂದ್ರೆ ಅವ್ರಿಗೀಗ ನೈಟ್ ಬಿಸಿ ಅಡುಗೆ ಮಾಡಾಕಂತೀನಿ ನೋಡ್ರಿ. ಉಪ್ಪಿಟ್ಟು ಮಾಡಿದ್ರಾಯ್ತು ಅಂತೇಳಿ. ಸೊ ಪಟ ಪಟ ಅಂತೇಳಿ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಿ ಈಗ ರವೆ ಹಾಕಿ ತಿರ್ವಾಕಂತೀನಿ. ಸೊ ಹಿಂಗೆ ಆಪ್ರೇಷನ್ ಆದ ಟೈಮ್ನಾಗ ಜಾಸ್ತಿ ಅಂತಂದ್ರೆ ನಮ್ಮ ಕಡೆ ಸಜ್ಜಕ ಮತ್ತು ಹಿಂಗೆ ರವೆ ಉಪ್ಪಿಟ್ಟು ಮಾಡಿಕೊಡ್ತಾರೆ, ಸಣ್ಣ ರವೆ ಉಪ್ಪಿಟ್ಟು. ಸೊ ಇವೆರಡ ಜಾಸ್ತಿ ಕೊಡೋದು. ಮತ್ತು ಬೆಳಗ್ಗೆ ಎದ್ದ ಕೂಡ್ಲೇನ ಆಳ್ವಿ ಮತ್ತು ಜವಾರಿ ತತ್ತಿ ಸೊ ಇಂಥವು ಕೊಡ್ತಾರೆ. ಅಂದ್ರೆ ಜಲ್ದಿ ಆಪ್ರೇಷನ್ ಮಾಡಿದ್ದು ಆರಾಮಾಗ್ತೈತಿ ಅಂತೇಳಿ. ಸೊ ಅಡುಗೆ ಎಲ್ಲ ಇತ್ತು, ಅಡುಗೆ ಮಾಡೋದೇನು ಇರಲಿಲ್ಲ. ಹೋಳಿ ಹಬ್ಬ ಎಲ್ಲ ಹೋಳ್ಗೆ ಎಲ್ಲ ಮಾಡಿದ್ವಿ. ಸೊ ಅಡುಗೆ ಎಲ್ಲ ಇತ್ತು ನಮ್ಮೆಲ್ಲರಿಗೂ. ಅವಾಗಷ್ಟ ಬಿಸಿ ಉಪ್ಪಿಟ್ಟು ಮಾಡಿದೆ ನೋಡ್ರಿ.
ಅಳು ಅಳು ಕಪಾಳ ಗಡ್ಡಿಗೆ ಕೊಡ್ತೀನಿ ಅತ್ತಂದ್ರ ಕೊಡ್ಲಿ ಕೊಡ್ಲಿ ಅಂದೆ ಕೊಡ್ಲಿ ಕೊಟ್ಟನೆ ನೋಡು. ಉಯ್ ಐ ಅನ್ನಕ ಬರಲ್ಲ. ಕೊಳ್ಳಿ ಅಂದೇಡ. ಅಳು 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 ಅಳು. ಏ
ಇಲ್ಲ ಇಲ್ಲ.
ಏ ಯಾಕ ಆ
ಯಾಕ ದೊಡ್ಡಮ್ಮ ನಾನು ಯಾಕೆ ಬಿಡ್ತೀನಿ ನೀನು?
ಮೊದಲು ಅಳ್ತಿದ್ಲಲ್ಲ. ಏ ಯಾಕ ಮುರ್ಬೇಕಿಲ್ಲ ಅಂದ್ರ ಅಳ್ತಿದ್ಲ.
ಹ್ಮ್ ಹ್ಮ್ ಅಯ್ಯೋ ಇಲ್ಲ.
ಯೋ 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 ಯೋ
ನೀನು
ಮೊದಲು ಬೇದಾಗ ಅಳ್ತಿದ್ಲಿಲ್ಲಲೇ. ಏ ಯಾಕ ಹೋಗ್ ನಿಮ್ಮವ್ರಿಗೆ ಅಂದ್ರೆ ಅಳ್ತಿದ್ಲಿಲ್ಲ.
ಹ್ಮ್ ಹ್ಮ್
ತಗೊಳ್ಳಕ್ಕೆ ಚಿನ್ನಿ ಯಾಕ ಹಾ ಹೋರಿ ಮುರ್ಗೆ ಹಾ ಹೋರಿ ನಿಮ್ಮೂರಿಗೆ ಹೋರಿ. ಏಯ್ ಚಿನ್ನಿ ಹೋಗ್ರಿ ನಿಮ್ಮೂರಿಗೆ. ಆ ಹಚ್ಚಿರ ನಿಲ್ ಗತ್ತ. ಹಾ
ಹಂಗ ಹಂಗ ಬಿದಿರ್ತಾರನ?
ಹೆಂಗ್ ಬಿಡಿಸ್ತಾರ ಯವ್ವ
ಹ್ಮ್ ಏಯ್ ಯಾಕ ಹಂಗೇನು
ಮತ್ತ ಅದು ಜೋರ ಬೆದಲಿಲ್ಲ ಮಾಡಲ್ಲ. ಮತ್ತೆ ಜೋರ ಗತ್ಲಾದ್ರೆ ಏನ್ ಮಾಡ್ಲಿ?
ಏಯ್ ಯಾಕ ಹಂಗ ಮನೆಗೆ ಆ ಹಚ್ಚ ಇಲ್ಲ ಹತ್ತನ ಆ ಹೆಂಗ ಆಡು ಗಗ್ಗ ಆ ಹೋಗ್ ಮನೆಗೆ.
ಸೊಂಡಿದ್ದು ಮಾಡಕತ್ತ.
ಇಲ್ಲ
ಇಲ್ವಾ ಹ್ಞೂ ಮಮ್ಮಿ ಬೈತಾಳನು.
ಹಂಗದು ಇಲ್ಲ ಇಲ್ಲ ಇಲ್ಲ.
ಇಲ್ಲವಾ ಹ್ಞೂ ಇಲ್ವಾ ಹಂಗ ಹಂಗ ನಿನಗೆ ನಿನ್ನ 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 ಮಜಾಕ್ ಮಾಡ್ತೀವಿ.
ಚೂ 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 ಚೂ.
ಹ್ಞೂ ತಗೋ ತಗೋ ಹ್ಞೂ ತಗೋ ನೀನು ಅರ್ಬಿ ತಗೋ. ವಾರ ಮಮ್ಮಿ ಬೈಲನು ತಟಕ ಇದು ಮಾಡಿಲ್ಲಕ್ಕೆ ಸೊಂಡಿ
ಒಂದು ಬಂತನ ಒಂದು ಬಂತನ ಅಕ್ಕರೆ ಚುಕು ಚುಕು ಚುಕು
ಮದುವೆ ಮಾಡೋಗ್ರಿ. ತಟಕ ಸೊಂಡಿ ಮುಕ್ಕೊಸಿಲ್ಲಕ್ಕಿ ಅಳಿಲಕ್ಕಿ.
ಅಕ್ಕರೆ.
ಆಗಲೇ ಏನು ಬೈಲಾರ ಆತ್ಲ ನಿನಗೆ ಆಗಲ್ಲ. ಮೊದಲು ಅಳ್ತಿದ್ಲಲ್ಲ ನಾನು ಆತ್ಲ.
ಹ್ಮ್
ಈಗ ನೋಡಿ ಎಟ್ಟು ಬೈದ್ರ ಹಂಗ ಸ್ವಲ್ಪ ಅರ್ಥಂಗ್ ಮಾಡಿದ್ಲು. ಸರಿ ಸರಿಲೇ ಎಲ್ಲದಳ ಮನೆ ಸರಿಲ್ಲ. ಇಲ್ ಬಂತ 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 ಇಲ್ ಇಲ್ ಬಂತ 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 ಇಲ್ಲಿ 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 ಬಂದದ ಇಲ್ಲಿ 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 ಬೇಕನ ಅದ ಬೇಕು ಅದು ಒಟ್ಟ ನಿನ್ ಜೋಡ ಇನ್ನೊಮ್ಮೆ ತಗೊಂಡ್ ತಗೊಲಿ ತಗೊಂಡ್ ಇಟ್ಕೋ ಹೆಗಲ್ ಮೇಲೆ. ದೂರ ತೆಗಿ ದೂರ ತೆಗಿಡು.
ಬೇಕ ನಾನು ಜೋಡಿಗೆ ನೋ ಆಗ್ರಿ.
ಉಪ್ಪಿಟ್ಟು ಸಾಕಾ?
ಮತ್ ಮಧ್ಯಾಹ್ನದಾಗ ಆಟ ಮಾಡಿದ್ದೆ.
ನೋಡ್ರಿ ಉಪ್ಪಿಟ್ಟು ಭಾಳ ಆಗೈತೆ ಅಂತ ಇಷ್ಟ ಮಾಡೋದು ಅನ್ನಕತ್ತಾಳ ನಮ್ಮವ್ವ. ಮಧ್ಯಾಹ್ನದಾಗೂ ಎಷ್ಟು ಮಾಡಿದ್ನಲ್ಲ, ಸೊ ಈಗ ನೈಟ್ ಅಷ್ಟ ಮಾಡೀನಿ. ಯಾಕಂದ್ರೆ ಮಕ್ಳು ಇರ್ತಾರಲ್ಲ, ಸೊ ಅವ ಒಬ್ಬಾಕಿನ ತಿನ್ನಕ್ಕೆ ಬರಂಗಿಲ್ಲ. ಸೊ ಅವು ಕೊಡು ಮುಂತಾಗ ಅಜ್ಜಿ ನನಗೆ ಅಜ್ಜಿ ನನಗೆ ಅಂತಂದು ಹೇಳ್ತಾರೆ. ಮಕ್ಳಿದ್ ಮನೆಯೊಳಗೆ ಹಂಗನ. ಸೊ ನಮ್ಮ ಅಮ್ಮಗೆ ಸ್ವಲ್ಪ ಸ್ವಲ್ಪ ಬಿಸಿದಿರಲಿ ಮತ್ತು ಮಕ್ಕಳಿಗೆ ಅವಾಗ ಅಂತಂದು ಸೊ ಇವ್ರ ಪೂರ್ತಕ ಅಷ್ಟ ಮಾಡಿದ್ದೆ. ಸೊ ನಮಗೆಲ್ಲ ಹೋಳ್ಗೆ ಊಟ ಇತ್ತು. ಸೊ ಭರ್ಜರಿ ಹೋಳ್ಗೆ ಊಟ ಮಾಡಾಕಂತೀವಿ ನೋಡ್ರಿ. ನಮ್ಮ ಅರ್ವಿ ನೋಡ್ರಿ ಮತ್ತು ಮನೇಲಿ ಲಿಂಗು ಮಾಡ್ಯಾನ.
ಮುಂದೆ ಮುಂದೆ ಎಕ್ಸ್ಪ್ರೆಷನ್ ತೆಗಿತಿದ್ರು.
ಕೂದ್ಲ ಮತ್ ಏನ್ ಸಾಮಾನ ಹಿಡ್ತಾ ಹಿಡ್ದು ಗ್ಯಾಕಿ.
ಆಕಿ ಮತ್ ಮುಂಜಾನೆ ಉಳಿಯಪ್ಪ ಎರಡು ರೊಟ್ಟಿ ಬಿಸಿ ರೊಟ್ಟಿ ಮಾಡ್ಕೊಂಡ್ ಬರ್ಬೇಕದು.
ಈಗ ಬಿಡಿ ಬಿಡಿ, ನೀವು ತಿಂತಾನ ತಿಂತೀನಪ್ಪ.
ಫೋನ್ ಮಾಡಿದ್ರಿ ಚಿನ್ನಿ ಮಮ್ಮಿಗೆ? ಹಾ, ಮಮ್ಮಿಗೆ ಏನ್ ಮಾಡಿದ್ರಿ? ಬಡದ್ರಿ? ಕುಲ ಚಿಕ್ಕಿದ್ರಿ? ಹಾ, ಕ್ಯಾಕಿ ಹೊಡೆದ್ರಿ? ಅಜ್ಜೆ
ಮೊನ್ನೆ ಆಗಿದ್ವಲ್ಲ, ಗುಲಾಬ್ ಆಗಿದ್ವಲ್ಲ, ಇಲ್ಲಿ ಇಲ್ಲಿ ಮಟ್ಕ ಆಗಿದ್ದು, ಮತ್ ಇಲ್ಲಿ ಮಟ್ಕ.
ಚಿನ್ನಿ ಏನ್ ಮಾಡ್ತೀರಿ? ಆಟ ಆಡಕಂತೀರಿ ಮಕ್ಕೊಳದ್ ಬಿಟ್ಟ? ಹಾ,
ಕುಸ್ಬಿಡ ಕುಸ್ಬಿಡ.
ಹೋತ್ ಬಟ್ಲು ಹೋತ್ ಹಿಂದ ಹೋತ್.
ಏನಾಗೈತಿ?
ಅವಕ್ ಅವಕ್
ಮೊನ್ನೆ ಆಗಿತ್ತಮ್ಮ ಇಲ್ಲಿ ಬಂದಾಗ.
ಅವಕ್ ಅವಕ್ ಹೂನ
ಗ್ಯಾಸ್ ಜುದ್ರೈತನ ಅಂತ ನಾ ಅಂತೀನಿ.
ಮೊನ್ನೆ ಯಾವಾಗ ಬಂದಿದ್ದೆ, ಅವಾಗ ಬಂದಾಗ ಇಲ್ಲೇ ಇಷ್ಟ ಇಷ್ಟ ಆಗಿತ್ತಾ.
ನಿಂತು ಬಂದಿಲ್ಲನ? ಹಾ, ಎಲ್ಲಾರು ಮಣಗೋ ನನ್ನ ಆಡ್ ಜೋರ್ ನಡ್ದವು. ಹಾ ಚಿನ್ನಿ, ನಿಂತು ಬಂದಿಲ್ಲ ನೋಡ್ರಿ. ನಮ್ಮ ಚಿನ್ನಿ ಆಟ ಆಡಕತ್ತಾಳ. ಎಲ್ಲಾರು ಮಕ್ಕೊಂದಾರ. ನಮ್ಮ ಅಮ್ಮನ್ನ, ನಮ್ಮ ಅವ್ವನ್ನ, ನನ್ನ, ನಮ್ಮ ತಂಗಿನ ಎಬ್ಸ್ಕೊಂಡ್ ಕುಂದರ್ಸ್ಕೊಂಡಾಳ. ಒಳ ಮಕ್ಕೊಂಡೆ ಬಾಗ್ಲ ತಗನ ಗಿಮ್ಮ ತಗೊಂಡ್ ಬರ್ತಾಳ.
ಹ್ಮ್.
ಹಾ ಚಿನ್ನಿ, ಹಾ ಹ್ಮ್ ಟಾಟಾ ಬಾಯ್ ಮಾಡ್ಬಿಡು. ಹ್ಮ್ ಬಾ. ಹ್ಮ್ ಬಾಯ್ ಹೇಳು. ಬಾಯ್ ಅನ್
ಇಲ್ಲಕ್ಕ, ಇಲ್ಲೇ ಮಕ್ಕೋತೇನೆ.
ಬಾಯ್ ಅನ್ನವ.
ಇಲ್ಲೇ ಮಕ್ಕೋ. ಏ, ಯಾಕೆ ಬಾ ಬಾ.
ಬಾಯ್ ಹೇಳು, ಬಾಯ್ ಹೇಳ್ಬಿಡು ಎಲ್ಲರಿಗೂ. ಬಾಯ್ ಗೈಸ್, ಗುಡ್ ನೈಟ್ ಅಂತ ಹೇಳು. ಹೇಳು.
ಹಾ.
ಟಾಟಾ ಬಾಯ್ ಬಾಯ್ ಅನ್. ಮುಖೋ, ನಿಮ್ಮ ಮಮ್ಮಿ ಹೋಗಿ ಮುಖ ಹೋಗು. ಓ ಪಚ್ಚು ಹೋಗು. ಹೋ, ನಿಮ್ಮ ಮಮ್ಮಿ ತಕ ಹೋಗು.